ಯೋಧರಿಗೆ ನೈತಿಕ ಸ್ಥೈರ್ಯವನ್ನ ತುಂಬೋದಕ್ಕೆ ಹಾಸನದ ನಾಗರಿಕರು ಸೇರಿ ಇವತ್ತು ವಿದ್ಯಾರ್ಥಿಗಳು, ಎಲ್ಲ ಸಂಘ ಸಂಸ್ಥೆಯ ಪ್ರಮುಖರು ಸೇರಿ ತಿರಂಗ ಯಾತ್ರೆಯನ್ನ ಆಯೋಜಿಸಿದ್ದಾರೆ. ನಾವೆಲ್ಲರೂ ಜವಾಬ್ದಾರಿಯುತ ನಾಗರಿಕರಾಗಿ ಅವ್ರ ಜೊತೆ ಕೈ ಜೋಡಿಸುವಂತ ಕೆಲಸವನ್ನ ಮಾಡಿದ್ದೀವಿ. ಬಹಳ ಖುಷಿ ತರ ವಿಚಾರ ಅಂದ್ರೆ ಏನು ಯುವ ಸಮೂಹ ಇದೆ, ಇವತ್ತು ಈ ಮಳೆಯ ನಡುವೆ ಕೂಡ ರಸ್ತೆಗಿಳಿದು ಯೋಧರ, ದೇಶ ಕಾಯುವ ಸೈನಿಕರ ಒಂದು ಬಲವನ್ನೇ ಹೆಚ್ಚಿಸಬೇಕು, ಅವರ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸಬೇಕು ಅಂತ ಹೇಳಿ ಹೇಳಿ ಅವರಿಗೆ ಒಂದು ಬೆಂಬಲವನ್ನ ಕೊಡೋದಕ್ಕೆ ಯಾತ್ರೆಯನ್ನ ಮಾಡ್ತಿದ್ದಾರೆ.
जरा आँख में भर लो पानी, जो शहीद हुए उनकी।
ಈ ದೇಶದ ಯುವಕರಲ್ಲಿ ಹೆಚ್ಚಿನ ಈ ದೇಶಭಕ್ತಿ ಮತ್ತು ರಾಷ್ಟ್ರಪ್ರೇಮ ಬರಲಿ, ಅದ್ರ ಕಡೆ ಹೆಚ್ಚು ಕಾಳಜಿ ವಹಿಸುವಂತ ಜವಾಬ್ದಾರಿ ಎಲ್ಲ ನಾಗರಿಕರಿಗೂ ಇದೆ ಅಂತ ಹೇಳಿ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಸರಿ,
थी सांस लड़े वो, जब तक थी सांस लड़े वो, फिर अपनी लाश बिछा दी।
ಯುದ್ಧದ ವಿಚಾರದಲ್ಲಿ ಕೆಲವರು ಕಾಂಗ್ರೆಸ್ ನಾಯಕರು ರಾಜಕೀಯ ರಾಜಕೀಯ ತರ್ತಾ ಇದಾರ ಅಂತ ಎಲ್ಲೋ ಒಂದೊಂದ್ ಕಡೆ.
ನಾನು ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡೋದಕ್ಕೆ ತಯಾರಿಲ್ಲ. ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ಹಾಸನದ ಯುವ ಸಮೂಹದೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದೀವಿ. ಸೈನಿಕರಿಗೆ ನೈತಿಕ ಸ್ಥೈರ್ಯವನ್ನು ಹೆಚ್ಚು ಮಾಡಬೇಕು. ಯಾರು ಸೈನಿಕರ ಒಂದು ಮಾನಸಿಕತೆಗೆ ಒಂದು ನೋವನ್ನುಂಟು ಮಾಡ್ತಾರೆ ಅವರಿಗೆ ದೇವರು ಕ್ಷಮೆ ಕೊಡೋದು.
ಸರಿ, ಕದನ
ಪ್ರೀತಮ್ ಗೌಡ ಪುಷ್ಪಾರ್ಚನೆ ಮಾಡ್ತಾವ್ರ ನೋಡ್ರಿ. ನಮಸ್ಕಾರ ಸರ್.
ವಿರಾಮಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಡಿಫ್ರೆಂಟ್ ಒಪಿನಿಯನ್ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನೋಡಿ, ಇದು ರಾಷ್ಟ್ರೀಯ ವಿಚಾರ, ಬಹಳ ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಹೆಚ್ಚಿನ ವಿಚಾರವನ್ನು ತಿಳಿದಿರೋಂಥ ನಮ್ಮ ರಾಷ್ಟ್ರೀಯ ನಾಯಕರು ಮಾತನಾಡ್ತಾರೆ. ಕದನ ವಿರಾಮ ಎಲ್ಲ ಅಂತಾರಾಷ್ಟ್ರೀಯ ವಿಚಾರ ಆಗಿರೋದ್ರಿಂದ ನಾವು ಹಾಸನದಲ್ಲಿ ಕೂತು ಮಾತಾಡೋದು ಸಮಂಜಸ ಅಲ್ಲ.
ಅಲ್ಲ, ನೀವು ರಾ.